ಸೆಡೆ ಅನ್ಬಾರ್ದಾಗಿತ್ತು ಒಂದ್ ಹೆಣ್ಮಗ್ಳಿಗೆ ಸೆಡೆ ಅನ್ನೋದ್ರಲ್ಲಿ.
ಎಸ್ ಹಾ
ಅದು ಸ್ಲಂ ಭಾಷೆ ಬಿಡಿ, ಅದಕ್ಕೆ ಬೇರೆ ಬೇರೆ ಅರ್ಥಗಳಿವೆ.
ಹೌದು.
ತಗೊಂಡ್ರೆ ಹೆಂಗ್ ಬೇಕಾದ್ರೂ ಹೋಗ್ಬೋದು ಅದು.
ಎಸ್ ಎಸ್
ಖಂಡಿತ. ಸೊ ಹಂಗಾಗಿ ಒಂದ್ ಹೆಣ್ಮಗ್ಳಿಗೆ ಆತರ ಹೇಳಿ ತಪ್ಪವ್ರು.
ಹಾ
ಈಗೇನ ನಾವು ದಬಾಕ್ ಕೊಡ್ತೀವಿ ಅಂತ ಬಂದವರು ವೈಟ್ ಕಾರ್ಡ್ ಎಂಟ್ರಿನಲ್ಲಿ ಬಂದ್ರಲ್ಲ, ರಘು ಏನೋ ಮಾಡ್ತೀವಿ ಅಂತ ಕ್ಯಾಪ್ಟನ್ ಕ್ಯಾಪ್ಟನ್ಶಿಪ್ಗೆ ಲಾಯಕ್ ಅಲ್ಲ ಅಂತ ಕಾಣಿಸ್ತದ ಅವರು, ನಾನ್ ತಿಳಿದಂಗೆ.
ರಘು ಅವರು
ಧನುಷ್ಗಿಂತ ಧ್ರುವನ್ ಪರವಾಗಿಲ್ಲ, ಆದ್ರೆ ಅವ್ನ್ಗೆಲ್ಲಾನು ಫೇಕು ಬಕೆಟು ಆತರ ಈ ತರ ಅಂತ ಇದಾರೆ. ಅದೆಲ್ಲ ಇವ್ರಿಗೆ ಕಾಕ್ರೋಚ್ಗೆ ಅದೆಲ್ಲ ವಹಿಸುತ್ತೆ.
ರಕ್ಷಿತಾ ಅವರು ಭಾಷೆ ಮಾತಾಡಕ್ ಬರ್ದೇ ಇರ್ಬೋದು, ಬಟ್ ಅವರು ಬ್ರಿಲಿಯಂಟ್.
ಮೈಂಡ್ ಗೇಮ್ ಅದು.
ಖಂಡಿತ.
ಹಾ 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 ಏನ್ ಅನ್ಸುತ್ತೆ ಸರ್, ಯಾರು ಚೆನ್ನಾಗ್ ಆಡ್ತಾವ್ರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಸದ್ಯಕ್ಕೆ ಇವಾಗ ಆಡ್ತಾ ಇರೋದ್ರಲ್ಲಿ ಗಿಲ್ಲಿ ಗಿಲ್ಲಿ ಚೆನ್ನಾಗ್ ಆಡ್ತಾವ್ರೆ ಅನ್ಕಂತೀನಪ್ಪ.
ಹಾ ಓಕೆ, ಗಿಲ್ಲಿ ಚೆನ್ನಾಗ್ ಆಡ್ತಾನೆ.
ಹೌದು.
ಓಕೆ, ಇನ್ನು
ಅದ್ರಲ್ಲಿ ಅಶ್ವಿನಿ ಮೇಡಮ್ ಅವ್ರು ಯಾಕೋ ಡಬಲ್ ಗೇಮ್ ಆಡಂಗ್ ಕಾಣಿಸ್ತಾರೆ.
ಹಾ
ಶಾನ್ವಿ ಮತ್ತೆ ಅಶ್ವಿನಿ ಮೇಡಮ್, ಜಾನ್ವಿ ಜಾನ್ವಿ ಸಾರಿ ಜಾನ್ವಿ ಅವರು.
ಜಾನ್ವಿ ಜಾನ್ವಿ ಹಾ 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 ಹಾ
ಈಗೇನ ನಾವು ದಬಾಕ್ ಕೊಡ್ತೀವಿ ಅಂತ ಬಂದವರು ವೈಟ್ ಕಾರ್ಡ್ ಎಂಟ್ರಿನಲ್ಲಿ ಬಂದ್ರಲ್ಲ, ರಘು ಏನೋ ಮಾಡ್ತೀವಿ ಅಂತ ಕ್ಯಾಪ್ಟನ್ ಕ್ಯಾಪ್ಟನ್ಶಿಪ್ಗೆ ಲಾಯಕ್ ಅಲ್ಲ ಅಂತ ಕಾಣಿಸ್ತದ ಅವರು, ನಾನ್ ತಿಳಿದಂಗೆ, ನಾನ್ ನೋಡಿದಿಕ್ಕೆ.
ರಘು ಅವರು
ಹಾ, ಅಣ್ಣ, ಈಗ ಸದ್ಯಕ್ಕೆ ಮೂಮೆಂಟ್ಸ್ ಅಲ್ಲಿ ಇರೋದು ಗಿಲ್ಲಿ.
ಓಕೆ, ಗಿಲ್ಲಿ.
ಗಿಲ್ಲಿ ಒಂದ್ ಹಂತಕ್ಕೆ ಬರ್ಬೋದು.
ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ ಸರ್?
ರಕ್ಷಿತಾ ಅವರು ಭಾಷೆ ಮಾತಾಡಕ್ ಬರ್ದೇ ಇರ್ಬೋದು, ಬಟ್ ಅವರು ಬ್ರಿಲಿಯಂಟ್.
ಮೈಂಡ್ ಗೇಮ್ ಅದು.
ಖಂಡಿತ ಬ್ರಿಲಿಯಂಟ್.
ಹಾ ಹಾ
ಮೈಂಡ್ ಗೇಮ್ ಹೆಂಗ್ ಆಡ್ಬೇಕು ಅಂತ ಚೆನ್ನಾಗ್ ಗೊತ್ತಿದೆ ಅವ್ರಿಗೆ.
ಓಕೆ, ಎಸ್.
ಹಾ,
ಇನ್ನು ಇದೇ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಕಾವ್ಯನ್ಗೆ ಟಾರ್ಗೆಟ್ ಮಾಡ್ಕೊಂಡ್ ಮಾತಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಮತ್ತೆ Cocroachsudhi ಅವರು ಅಂತ ಹೇಳ್ತಾರೆ.
ಹೌದು. ಅವರು ಅವ್ರೊಂದ್ ಮೂರ್ ಜನ ಒಂದ್ ಒಳ್ಳೆ ಟೀಮ್ ಆಗ್ಬಿಟ್ಟವ್ರೆ.
ಹ್ಮ್
ಮಾಡ್ಬಿಟ್ಟು ಇವ್ರನ್ನ ಮುಳುಗಿಸ್ಬಿಟ್ರೆ ನಾವ್ ಅಲ್ಲೇ ಇರ್ಬೋದು ಅನ್ನೋ ಲೆಕ್ಕಾಚಾರ ಅವ್ರದ್ದು.
ಹ್ಮ್ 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 ಇವ್ರು ಚೆನ್ನಾಗಿದೆ.
ಅವ್ರಿಗಿನ್ನ ಚೆನ್ನಾಗಿ ಇವ್ರು ಆಡ್ತಾವ್ರೆ. ಮೈಂಡ್ ಗೇಮ್ ಇವ್ರು ಚೆನ್ನಾಗಿದೆ ಹಂಗೆ ಖಂಡಿತ.
ಓಕೆ, ಇನ್ನು Cocroachsudhi ಅವರು ರಕ್ಷಿತಾ ಶೆಟ್ಟಿಗೆ ಸಡೆ ಅಂತ ಅಂದಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಹೌದು. ಅದ್ರ ಬಗ್ಗೆ ಮೊನ್ನೆ ನಿನ್ನೆನೆ ಸುದೀಪ್ ಅವ್ರು ಕೊಟ್ರಲ್ಲ ಸರಿಯಾಗಿ, ಸೆಡೆ ಅಂದ್ರೆ ಅದೇನ ನಿಘಂಟಿನಲ್ಲಿ ಹೋಗಿ ಹುಡಿಕಾಬಾ ಅಂತ ಹೇಳಿದ್ಕೆ ನಿಘಂಟಿನಲ್ಲಿ ಸಿಗ್ತದೆ ಅನ್ನೋದು ಸರಿಯಾಗಿ ಕೊಟ್ಟವ್ರೆ ಸುದೀಪ್ ಅವರು.
ಹೌದು, ನಾನೇ ನಿಮ್ಮನ್ನ ಹಂಗೆ ಕರೀಲ್ಲ ಅಂತ ಎಲ್ಲ ಅಂದಿದಾರಲ್ಲ.
ಹಾ ಹಾ ಹೌದು. ಸೆಡೆ ಅನ್ಬಾರ್ದಾಗಿತ್ತು ಒಂದ್ ಹೆಣ್ಮಗ್ಳಿಗೆ ಸೆಡೆ ಅನ್ನೋದ್ರಲ್ಲಿ.
ಎಸ್ ಹಾ
ಅದು ಸ್ಲಂ ಭಾಷೆ ಬಿಡಿ, ಅದಕ್ಕೆ ಬೇರೆ ಬೇರೆ ಅರ್ಥಗಳಿವೆ.
ಹೌದು.
ತಗೊಂಡ್ರೆ ಹೆಂಗ್ ಬೇಕಾದ್ರೂ ಹೋಗ್ಬೋದು ಅದು.
ಎಸ್ ಎಸ್
ಖಂಡಿತ. ಸೊ ಹಂಗಾಗಿ ಒಂದ್ ಹೆಣ್ಮಗ್ಳಿಗೆ ಆತರ ಹೇಳಿ ತಪ್ಪವ್ರು.
ಹಾ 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 ಎಸ್. ಇನ್ನು ಯಾರು Cocroachsudhi ಅವರು ಏನು ಸಮರ್ಥಿಸ್ಕೊಂತ ಇದಾರೆ, ಗಿಲ್ಲಿ ನಟ ಹಾಗಾದ್ರೆ ಮೂದೇವಿ ಅಂತಾರಲ್ಲ, ಗಿಲ್ಲಿ ನಟನ್ ಯಾಕೆ ಇದನ್ ಮಾಡಲ್ಲ?
ಹೌದು. ಮೂದೇವಿ ಅಂದ್ರೆ ಹಳ್ಳಿ ಭಾಷೆನಲ್ಲಿ ಎಲ್ಲಾರು ಕರೀತಾರೆ ಸರ್, ಏ ಮೂದೇವಿ ಬರಲ್ಲ ಇಲ್ಲಿ ಕಡಿಕೆ ಅಂತಾರೆ. ಅದೇನು ಅಂತ ಇದಾಗ್ ಬರಲ್ಲ. ಏ ಸೆಡೆ ನನ್ನ ಮಗನೇ ಅನ್ನೋದ್ರಲ್ಲಿ ಬೇಕಾದಷ್ಟು ಅರ್ಥ ಇರ್ತದೆ.
ಹಾ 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 ಹಾ
ಅಂದ್ರೆ ಇವೆರಡರಲ್ಲಿ
ಮೂದೇವಿ ಅಂತ ಇವಾಗ ನೀವು ಕ್ಯಾಶುಯಲ್ ಆಗಿ ಮಾತಾಡುವಾಗ ಹಳ್ಳಿ ಭಾಷೆ ತಗೊಳ್ರಿ, ನಮ್ಮ ಮಂಡ್ಯ ಕಡೆ ಬಂದ್ರೆ ಎಲ್ಲಾರು ಮಾತಾಡ್ತಾ ಇರ್ತಾರೆ.
ಓಕೆ, ಮಾತಾಡ್ತಾರೆ.
ಸೊ ಆ ಸೆಡೆ ಅನ್ನೋದ್ರಲ್ಲಿ ಬೇರೆ ಅರ್ಥ ಇರುತ್ತೆ.
ಹೌದು ಹೌದು ಹೌದು.
ಸೊ ಹಂಗಾಗಿ ಇವ್ರು ಸೆಡೆ ಅಂದಿರೋದ್ರಲ್ಲಿ ತಪ್ಪಿದೆ ಕಾಕ್ರೋಚು.
ಹ್ಮ್ ಹ್ಮ್
ಗಿಲ್ಲಿದ್ ಬಿಡಿ, ನೋ ಪ್ರಾಬ್ಲಮ್, ನಡೆಯುತ್ತೆ.
ಓಕೆ, ನೂರು ರೂಪಾಯಿ ಕೊಟ್ರೆ ಹತ್ತು ರೂಪಾಯಿ ಆಟ ಆಡ್ತೀಯಾ ನೀನು ಅಂತ ಅಂತಾರೆ Cocroachsudhi.
ಅಂದ್ರು ನಿಮ್ಮ ಅಣ್ಣಂಗೆ ಹೇಳು ಅಂತ, ನೂರು ರೂಪಾಯಿ ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಆಟ ಆಡಕ್ ಹೇಳು, ತೊಂಬತ್ತು ರೂಪಾಯಿ ಆಟ ಆಡೋದ್ ಬೇಡ ಅಂತ ಹೇಳಿದ್ರು ಅವರು.
ಹಾ
ಸೊ ಅದು ಕರೆಕ್ಟ್ ಅಲ್ಲ ಅವ್ರು ಹೇಳಿದ್ದು, ಅದು ಸರಿಯಾಗಿ ಕೊಟ್ರಲ್ಲ ಅವರು, ಸುದೀಪ್ ಸರ್ ಕೊಟ್ಟವ್ರಲ್ಲ ಕರೆಕ್ಟ್ ಆಗಿ.
ಹಾ ಹಾ ಹೌದು. ಹ್ಮ್ ಎಸ್, ಒಂದು ಕಡೆ ನಾವ್ ಎಲ್ಲೇ ಒಂದು ಸರ್ವೆಗೆ ಹೋದಾಗ ಎಲ್ಲೇ ಹೋದ್ರು ಕೂಡ ಗಿಲ್ಲಿ ನಟ, ರಕ್ಷಿತಾ ಮತ್ತೆ ಕಾವ್ಯ ಗೌಡ ಗೆಲ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು,
ಅಶ್ವಿನಿ ಗೌಡ ಗೆಲ್ಬಾರ್ದು, ಅವಳು ಹೊರಗಡೆ ಹೋಗ್ಬೇಕು ಹಾಗೆ ಹೇಗೆ ಅಂತ ಹೇಳ್ತಾರೆ ಕೆಲವರೆಲ್ಲ.
ಇಲ್ಲ ಹೊರಗಡೆ ಹೋಗೋದಲ್ಲ, ಬಟ್ ಅವ್ರಲ್ಲಿ ಇದ್ರೆ ಆಟಕ್ಕೊಂದು ವ್ಯಾಲ್ಯೂ ಇರುತ್ತೆ.
ಆದ್ರೆ ಹಾ ಹಾ ವ್ಯಾಲ್ಯೂ ಇರುತ್ತೆ.
ಅಂತವ್ರೊಬ್ರು ಇರ್ಬೇಕು, ಯಾವಾಗ ಆಪೋಸಿಟ್ ಇದ್ರೇನೆ ಒಬ್ರಿಗೆ ಆಟ ಆಡಕ್ ಚೆನ್ನಾಗಿರೋದು.
ಹ್ಮ್ ಹ್ಮ್ ಹೌದೌದು.
ಅದು ಇಲ್ದೇ ಇದ್ರೆ ಏನು ಇದಿರಲ್ಲ, ವ್ಯಾಲ್ಯೂ ಇರಲ್ಲ ಅದ್ರಲ್ಲಿ.
ಹ್ಮ್ ಹ್ಮ್ ಓಕೆ, ಒಂದು ಕಡೆ ಅಶ್ವಿನಿ ಗೌಡ ಇಂದ ಗಿಲ್ಲಿ ಫೇಮಸ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಇಲ್ಲ ಗಿಲ್ಲಿಯಿಂದ ಅಶ್ವಿನಿ ಗೌಡ ಫೇಮಸ್ ಅಂತ.
ಇಲ್ಲ, ಅಶ್ವಿನಿ ಗೌಡ ಇಂದ ಗಿಲ್ಲಿ ಏನ್ ಫೇಮಸ್ ಆಯ್ತಲ್ಲ, ಗಿಲ್ಲಿ ಗಿಲ್ಲಿ ಬಂದ್ ನ್ಯಾಚುರಲ್ ಆಟ.
ಹಾ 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 ಹಾ
ಗಿಲ್ಲಿ ನಟ ಪಕ್ಕಾ ಅವ್ನು ಆಟ ಆಡ್ತಾವ್ರೆ ಸರ್.
ಹ್ಮ್ ಓಕೆ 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 ತಡಿಯಪ್ಪ.
ನಾನು ಪ್ರತಿದಿನ ನೋಡ್ತಾ ಇದ್ದೀನಿ.
ಹಾ ಹಾ ಆಮೇಲೆ ಹಾ
ಗಿಲ್ಲಿದು ನ್ಯಾಚುರಲ್ ಆಟ, ಗಿಲ್ಲಿದು ಆಟ ಆಡ್ತಾವನೆ.
ಹೌದು, ನ್ಯಾಚುರಲ್ ಆಟ ಅವ್ನು ಆಡ್ತಾವ್ರೆ
ಅವ್ರಿಗೇನು
ಹಾ ಹಾ
ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಎಲ್ಲ ಏನು ಬೇಕಾಗಿಲ್ಲ ಗಿಲ್ಲಿಗೆ.
ಹಾ ಹಾ ಹಾ
ಅವನು ಈ ಬರೀ ಬಿಗ್ ಬಾಸೇ ಅಂತಲ್ಲ, ನೀವು ಜಿ ಟಿವಿನೆಲ್ಲ ಅವ್ರ ಪ್ರೋಗ್ರಾಮ್ಗಳು ನೋಡಿದ್ರು ಗೊತ್ತಾಗತ್ತೆ ಅವ್ರು ಹೆಂಗಿರ್ತಾರೆ ಅಂತ.
ಹಾ ಹೌದು.
ಸರ್.
ಹಾ ಹಾ
ಅವ್ನ್ ಬೆಳ್ಕೊಂಡಿದ್ರೆ
ನ್ಯಾಚುರಲ್ ಆಗಿರ್ತಾರೆ, ನ್ಯಾಚುರಲ್ ಆಗಿ ಆಡ್ತಾರೆ ಅವರು.
ಹಾ ಹಾ ಹೇಳಿ ಹೇಳಿ.
ನ್ಯಾಚುರಲ್ ಆಗಿರ್ತಾರೆ, ನ್ಯಾಚುರಲ್ ಆಗಿ ಆಡ್ತಾರೆ ಅವರು.
ಹಾ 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 ಓಕೆ,
ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ. ಅವ್ರು ಬೇರೆಯವ್ರ ಸಪೋರ್ಟ್ ತಗೊಂಡ್ ಆಡ್ಬೇಕು ಅನ್ನಂಗಿದ್ರೆ ಹೆಂಗ್ ಬೇಕಾದ್ರೂ ಆಟ ಆಡ್ಬೋದಾಗಿತ್ತು.
ಹೌದು.
ನ್ಯಾಚುರಲ್ ಆಗಿದ್ದಾರೆ. ಬಟ್ ನಮ್ಮ ಓಟ ಏನಿದ್ರು ಗಿಲ್ಲಿಗೆ.
ಹ್ಮ್ ಹ್ಮ್ ಗಿಲ್ಲಿಗೆ.
Okay, hundred percent
okay, ಇನ್
ಗಿಲ್ಲಿಗೆ ಓಟ್ಬೇಕು, ಗಿಲ್ಲಿಗೆ ಓಟ್ಬೇಕು
ಇನ್ನು ಇತ್ತೀಚಿನ ದಿನಮಾನಗಳಲ್ಲಿ ಅಂತ ಬಂದಾಗ ಕೆಲವ್ರು ಹೇಳ್ತಾ ಇರುವಂತದ್ದು ಜನಗಳು, ಇನ್ನು ಮಲ್ಲಮ್ಮ ಬರಬಾರ್ದಾಗಿತ್ತು ಅಂತ ಕೆಲವ್ರು ಹೇಳ್ತಾರೆ.
ಬೇಕು ಸರ್.
ಆ ಮತ್ತೆ ಮಾಳು ನಿಪನಾಳ್ ಅವ್ರುನು ಅಷ್ಟೇನೆ, ಅವ್ರು ಆಡ್ತಾ ಇಲ್ಲ. ಉತ್ತರ ಕರ್ನಾಟಕದ ಹುಲಿಗಳು ಅಂದ್ರೆ ಹೆಂಗಿರ್ಬೇಕಾಗಿತ್ತು, ಅವ್ರು ಚೆನ್ನಾಗ್ ಆಡ್ತಾ ಇಲ್ಲ.
ಅವ್ರಿಗೆ ಅವರು ಅವ್ರು ಬಂದಿರೋ ಸ್ಟೇಜೇ ಬೇರೆ, ಬಟ್ ಇವ್ರು ಬಂದಿರೋ ಸ್ಟೇಜೇ ಬೇರೆ.
ಹ್ಮ್ ಹ್ಮ್
ಅವ್ರನ್ನ ಗುರುತಿಸಿ ಕರ್ಕೊಂಬಂದವ್ರಲ್ಲ, ಅವ್ರನ್ನ ಹೊರಗಡೆ ತರ್ಬೇಕಾಗಿರೋದು. ಅವರು ಒಳ್ಳೊಳ್ಳೆ ಪ್ರತಿಭೆಗಳೇ, ಅವ್ರನ್ನ ಹೊರಗಡೆ ತರ್ಬೇಕು ಅನ್ನೋ ಕಾರಣದಿಂದ ಅವ್ರನ್ನ ಕರ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ನೀವು ಫೇಮಸ್ ಆಗಿರೋರೇ ಬಂದ್ಬಿಟ್ರೆ ಮಿಕ್ಕಿದವ್ರು ಏನಕ್ ಬೇಕೋ, ಏನಕ್ ಬೇಕು ಹೇಳಿ ನೋಡೋಣ.
ಹ್ಮ್ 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 ಓಕೆ.
ಸೊ ಹಂಗಾಗಿ ಅವ್ರುಗಳು ಬೇಕು.
ಸರ್.
ಹಾ
ಯೂಟ್ಯೂಬರ್ ಯಾರ್ಯಾರು ಅವ್ರೆ ಸರ್,
ಒಂದ್ ಎರಡು ವಾರ ಹೋಗ್ಲಿ, ಅವರು ಅಡ್ಜಸ್ಟ್ ಆಗ್ಲಿ.
ಹಾ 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 ಹಾ
ಅಡ್ಜಸ್ಟ್ ಆದ್ಮೇಲೆ ಅವ್ರ ಆಟ ಅವ್ರು ತೋರಿಸ್ತಾರೆ, ಅವಾಗ ಗೊತ್ತಾಗುತ್ತೆ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ.
ಹೌದು. ಹಾ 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 ಓಕೆ.
ಸೊ ಹಂಗಾಗಿ
ಇನ್ನು ರಕ್ಷಿತಾ ಶೆಟ್ಟಿ ಇದಾರಲ್ಲ, ಕನ್ನಡನೇ ಗೊತ್ತಿಲ್ಲ ಹುಡುಗಿಗೆ, ಏನು ಕರ್ಕೊಂಡ್ರು ಆ ಹುಡುಗಿನ ಅನ್ನೋದು ಒಂದು ವರ್ಗ ಮಾತಾಡ್ತಾ ಇದ್ದಾರೆ.
ಹೌದು, ಕನ್ನಡ ಗೊತ್ತಿಲ್ಲದೆ ಇದ್ರು ಆಕೆ ಆಟಿಟ್ಯೂಡ್ ತುಂಬಾ ಚೆನ್ನಾಗಿದೆ.
ಎಲ್ಲ ಡ್ರೈವರ್ಗಳಿಗೂ ಒಂದೊಂದು ಚಾನ್ಸ್ ಕೊಡಿ ಸರ್. ಆಟೋ ಡ್ರೈವರ್ಗೆ, ಕಾರ್ ಡ್ರೈವರ್ಗೆ ಎಲ್ಲ ಒಂದೊಂದು ಚಾನ್ಸ್ ಕೊಡಿ ಸರ್. ಇರುಗುರು ಹೇಳ್ತೀನಿ, ಹೇಳೋಣ, ಡ್ರೈವರ್ಗಳು ಮಾತಾಡ್ತೀವಿ.
ಎಸ್, ಇನ್ನು ಇನ್ನು ಕಡೆಯದಾಗಿ ಸರ್, ಈ ಸರಿ ಸೆಲೆಕ್ಷನ್ ನಿಮ್ಮ ಪ್ರಕಾರ ಹೆಂಗಿದೆ?
ಹೇಳಿ ಹಾ ಸರ್, ಎಲ್ಲಾರು ಚೆನ್ನಾಗಿದ್ದಾರೆ, ಎಲ್ಲಾರು ಆಡ್ತಾ ಇದ್ದಾರೆ.
ಡ್ರೈವರ್ಗಳಿಗೂ ಒಂದೊಂದು ಚಾನ್ಸ್ ಕೊಡಿ.
ಇವಾಗ ನೀವು ಉತ್ತರ ಕರ್ನಾಟಕದಲ್ಲಿ ಯಾವ್ದೋ ಒಂದ್ ಮೂಲೆ ಯಾವ್ದೋ ಒಂದ್ ಮೂಲೆನಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದ್ಕೊಂಡಿದ್ದವ್ರನ್ನ ಗುರುತಿಸಿ ಕರ್ಕೊಂಬಂದಿದ್ದಾರೆ.
ಹಾ ಹಾ
ಅವ್ರಿಗೊಂದು ಈ ಸ್ಟೇಜ್ ಹಾಕೊಟ್ಟಂಗ ಆಯ್ತು, ಅವ್ರು ಎಲ್ಲಾರ್ಗು ಪರಿಚಯ ಆಗ್ತಾರೆ.
ಹ್ಮ್ ಹ್ಮ್
ಬಟ್ ಇವತ್ತಲ್ದೆ ಇವತ್ತಿಂದ ಬಿಗ್ ಬಾಸ್ ಇಂದ ಹೊರಗಡೆ ಹೋದ್ಮೇಲೂ ಅವ್ರಿಗೊಂದ್ ಸ್ಟೇಜ್ ಸಿಕ್ದಂಗ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ವಂತ.
yes, thank you sir, thank you so much.
ವೈಯಕ್ತಿಕ.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ ತಾವು?
ಹಾ, ನೋಡ್ತೀವಿ.
ಏನ್ ಅನ್ಸುತ್ತಕ್ಕ, ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ.
ಓಕೆ.
ಕಾವ್ಯ.
ಹ್ಮ್ ಓಕೆ.
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾರೆ.
ಹ್ಮ್
ಇನ್ನೊಬ್ರ ಹೆಸರು, ಅವ್ರ ಹೆಸರೇನ್? ಧ್ರುವನ ಯಾರು ಇನ್ನೊಬ್ರು?
ಧ್ರುವನ್ನ, ಧನುಷ.
ಧ್ರುವನ್. ಧ- ಧನುಷ್ಗಿಂತ ಧ್ರುವನ್ ಪರವಾಗಿಲ್ಲ. ಆದ್ರೆ ಅವ್ನ್ಗೆಲ್ಲಾನು ಫೇಕು, ಬಕೆಟು ಆತರ ಈ ತರ ಅಂತ ಇದಾರೆ. ಅದೆಲ್ಲ ಇವ್ರಿಗೆ ಕಾಕ್ರೋಚ್ಗೆ ಅದೆಲ್ಲ ವಹಿಸುತ್ತೆ.
Cocroachsudhi ಅವ್ರಿಗೆ ವಹಿಸುತ್ತ ಬಕೆಟು?
ಹಾ, ಆ ಬಕೆಟ್ ಅದೆಲ್ಲ.
ಹಾ ಹಾ ಹಾ.
ಧ್ರುವ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತ ಅನ್ಸುತ್ತಕ್ಕ ನಿಮ್ಗೆ ಧ್ರುವ ಅಂತ?
ಪರವಾಗಿಲ್ಲ ಅವರು.
ಹಾ
ಆದ್ರೆ ಮಲ್ಲಮ್ಮನ್ಗೆ ಸ್ವಲ್ಪ ಸಪೋರ್ಟಿವ್ ಆಗಿದ್ದಾರೆ ಅಂತ, ಅವ್ರಿಗೆ ಹೇಳ್ಕೊಡ್ತಾರೆ ಅಂತ ಅಷ್ಟೇ ಬಿಟ್ರೆ ಬೇರೆ ಇನ್ನೇನ್ ಅವ್ರೇನ್ ಬಕೆಟ್ ಹಿಡಿಯೋ ತರ ಆತರ ಏನಿಲ್ಲ.
ಹೌದೌದು. ಹಾ ಹೌದು, ಯಾಕೆಂದ್ರೆ ನಾವು ಬಿಗ್ ಬಾಸ್ ನೋಡ್ತಾ ಇದ್ರೆ ಅಪ್ಪ ಒಂದು ಪ್ರಾಮಾಣಿಕವಾಗಿ ಕಾಣಿಸ್ತಾನೆ. ಬೇರೆ ರೀತಿ ನೀವ್ ಹೇಳ್ದಂಗೆ ಬಕೆಟ್ ಹಿಡಿಯೋದು ಅಥವಾ ಗೇಮ್ಗೋಸ್ಕರ.
ಹಾ,
ಹೇಳಿ.
ಅದ ಅವನ್ಗೆ ಸುಧೀರ್ಗೆ ವಹಿಸುತ್ತೆ, ಅದು ಅವನೇ ಹೇಳ್ತಾ ಇದ್ದಾನಲ್ಲ, ಆಯ್ತು.
ಅಕ್ಕ, ಈಗ ಸುಧೀರ್ ಬಂದು ಹೊರಗಡೆಗೆ ಸೂಪರ್ ಆಗಿ ವಿಲನ್ ಆಗಿ ಎಲ್ಲ ಒಳ್ಳೊಳ್ಳೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ರು. ಈಗ ಅಲ್ಲಿ ನೋಡಿದ್ರೆ ಬಿಗ್ ಬಾಸ್ ನಲ್ಲಿ ಏನು ಮಾಡ್ತಾ ಇಲ್ಲ ಅಂತ ಜನಗಳೆಲ್ಲ ಹೇಳ್ತಾರೆ. ಏನ್ ಅನ್ಸುತ್ತಕ್ಕ ನಿಮ್ಗೆ?
ಪರವಾಗಿಲ್ಲ, ಅವ್ರದ್ದು ಅವ್ರು ಆಡ್ತಾ ಇದಾರೆ. ಆದ್ರೂ ಅವರು ಸ್ವಲ್ಪ ಆ, ಅಶ್ವಿನಿ ಅವರು ಇವ್ರು ಸಪೋರ್ಟಿವ್ ಆಗಿ ಸ್ವಲ್ಪ ಅವರೇ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾ ಇದಾರೆ ಅನ್ಸುತ್ತೆ.
ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಅವರು ಅದು ಸ್ವಲ್ಪ ರ್ಯಾಶ್ ತುಂಬಾ ಅನಿಸ್ತಾ ಇದೆ.
ಹ್ಮ್ ಓಕೆ.
ಅವರುನು ಇನ್ನೊಬ್ರು ಜಾನ್ವಿ ಅವರು
ಜಾನ್ವಿ.
ಹ್ಮ್
ಸೇರ್ಕೊಂಡು ಸ್ವಲ್ಪ ಇದ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಈಗ ಜಾನ್ವಿ ಮತ್ತೆ ಅಶ್ವಿನಿ ಇವತ್ತು ಜಗಳ ಆಡ್ಕೊಂಡಿದಾರಕ್ಕ, ಇವತ್ತು ಫುಲ್ಲು ಫೈಟು.
ಹ್ಮ್.
ಹ್ಮ್
ಹೌದಾ?
ಹಾ.
ನೋಡಿಲ್ಲ ನಾವಿನ್ನ ಅದು.
ಹಾ, ಹೌದಾ?
ಇವತ್ತು ಇವತ್ತು ಎಪಿಸೋಡ್ ಅದು.
ಹಾ.
ನಿನ್ನೆ ಎಲ್ಲ ನೋಡಿದ್ವಿ ನಾವು, ಆತರ ಏನ್ ಇರ್ಲಿಲ್ಲ.
ಓಕೆ, ಇವತ್ತಿನ ಎಪಿಸೋಡ್ ಅದು.
ಅದೇ ಯಾಕೆ ಅಂದ್ರೆ ಅವ್ರಿಬ್ರು ಬೇರೆ ಆಗ್ಬಿಟ್ರೆ ಎಲ್ಲೋ ಜಾನ್ವಿ ಗೆಲ್ತಾಳೆ ಅಂತ ಅನಿಸ್ತೈತಾ ನಿಮ್ಗೆ? ಚೆನ್ನಾಗ್ ಆಡ್ತಾಳೆ ಅನಿಸ್ತೈತಾ?
ಇಲ್ಲ ಇಲ್ಲ, ಜಾನ್ವಿ ಏನು ಚೆನ್ನಾಗ್ ಆಡಲ್ಲ. ಜಾನ್ವಿದ್ ಏನ್ ಜಾಸ್ತಿ ಅಲ್ಲಿ ಏನು ಅಷ್ಟೊಂದ್ ಏನಿಲ್ಲ ಅನ್ಸುತ್ತೆ.
ಅಲ್ಲ, ಇವಾಗ ಆ ಅಶ್ವಿನಿ ಜೊತೆ ಸೇರ್ಕೊಂಡು ಅವಳು ಗುರ್ತಿಸ್ಕೊಂಡಿದ್ಲಲ್ಲ, ಈಗ ಸೆಪರೇಟ್ ಆಗ್ಬಿಟ್ರೆ ಎಲ್ಲ ಚೆನ್ನಾಗ್ ಆಡ್ತಾಳೆನ ಅಂತ ನಾನ್ ಕೇಳ್ತಾರೆ.
ಹಾ, ಆಡ್ಬೋದು ಸಪ್ರೇಟ್ ಆದ್ರೆ.
ಹಾ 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 ಹಾ.
ಹ್ಮ್ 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 ಒಟ್ಟಾರೆಯಾಗಿ ಈಗ ನಿಮ್ಮ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇದಾರೆ ಅಂದ್ರೆ ಗಿಲ್ಲಿ.
ಇಲ್ಲಿ ಧನುಷ್, ಇಲ್ಲಿ ಧ್ರುವಂತು ಪರವಾಗಿಲ್ಲ.
ಹಾ. ಓಕೆ. ಹಾ ಹಾ. ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ?
ಹಾ, ಅವರು ಪರವಾಗಿಲ್ಲ.
ಹಾ.
ರಕ್ಷಿತಾ ಶೆಟ್ಟಿನೂ ಚೆನ್ನಾಗ್ ಮಾತಾಡ್ತಾರೆ.
ಹಾ.
ಆದ್ರೆ ಅವರು ಅವ್ರ ಗೇಮ್ ಅವ್ರು ಆಡ್ತಾರೆ. ಅವ್ರ ಬಕೆಟ್ ಹಿಡಿಯೋದು ಆತರ ಎಲ್ಲ ಇಲ್ಲ. ಮನ್ಸಲ್ಲಿ ಏನಿದ್ರೆ ಅದೇ ಮಾತಾಡ್ತಾರೆ.
ಹ್ಮ್ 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 ಮಲ್ಲಮ್ಮ ಮಲ್ಲಮ್ಮನ್ ಬಗ್ಗೆ ಏನ್ ಅನ್ಸುತ್ತೆ?
ಮಲ್ಲಮ್ಮ ಅದೇ ಅವ್ರಿಗೆ ಜಾಸ್ತಿ ಏನು ಗೊತ್ತಿಲ್ಲ. ಆದ್ರೂನು ಪಾಪ ಆ- ಆ ವಯಸ್ಸಲ್ಲಿ ಆ ಧೈರ್ಯವಾಗಿ ಬಂದಿದಾರಲ್ಲ, ಅದಕ್ಕೆ ಗ್ರೇಟ್ ಅವರು.
ಮಲ್ಲಮ್ಮ ಆ ವಯಸ್ಸಲ್ಲಿ ಬಂದಿರೋದೇ ಗ್ರೇಟು.
ಹ್ಮ್.
ಓಕೆ, ಕೆಲವರೆಲ್ಲ ಹೇಳ್ತಾ ಇರೋದು ಮಲ್ಲಮ್ಮನವರು ಕರ್ಕೊಂಡಿರೋದೇ ವೇಸ್ಟ್ ಬಿಗ್ ಬಾಸ್ ಮನೆಗೆ, ಏನು ಆಡ್ತಾ ಇಲ್ಲ, ಸುಮ್ನೆ ಕುತ್ಕೊಳ್ಳೋದಕ್ ನಿಂತ್ಕೊಳ್ಳೋದಕ್ಕ ಬಿಗ್ ಬಾಸ್ ಮನೆ ಒಳಗಡೆ ಮಲ್ಲಮ್ಮನ್ ಕರ್ಕೊಂಡಿರೋದು ಅಂತ ಅಂತ.
ಇಲ್ಲ ಇಲ್ಲ, ಅವರು ಆಡ್ತಾರಲ್ಲ, ಆಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಸ್ವಲ್ಪ ಬೇಕು ಅಲ್ಲಿ ಧೈರ್ಯ ಮಾಡಿ ಆಡೋದಕ್ಕೆ.
ಹ್ಮ್ ಹ್ಮ್
ಅವ್ರ ಏಜ್ಗೆ ಬೇಕಲ್ವಾ.
ಅದೇ ಇವರೇ ಬಿಡ್ಲಿಲ್ಲ ಅವ್ರ ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ರಲ್ವಾ.
ಹ್ಮ್
ಆದ್ರೆ ಗೇಮ್ ಅಂತ ಬಂದ್ರೆ ಅವರು ಅವ್ರ ಕೈಲಾದಷ್ಟು ಅವರು ಸ್ವಲ್ಪ ಇದು ಆಡ್ತಾ ಇದ್ದಾರೆ.
ಓಕೆ, ಇನ್ನು ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಕನ್ನಡ ಪರ ಹೋರಾಟಗಾರರು ಅಂತ ಅವರು ಗುರುತಿಸ್ಕೊಂಡಿರೋದು. ಆದ್ರೆ ಅವ್ರು ಕನ್ನಡ ಮೀಡಿಯಮೇ ನಾನು ಓದಿಲ್ಲ, ಇಂಗ್ಲಿಷ್ ಮೀಡಿಯಂ ನಲ್ಲಿ ನಾನು ಓದಿರೋದು, ನನಗೆ ಕನ್ನಡ ವರ್ಡ್ಗಳು ಅಷ್ಟೊಂದು ಗೊತ್ತಾಗಲ್ಲ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಅವ್ರು ಕನ್ನಡ ಹೋರಾಟಿಗಾರ್ತಿ ಅಂದ್ರೆ ಅವ್ರು ಬರೀ ಇಂಗ್ಲಿಷ್ ಏನು ಮಾತಾಡ್ಲೇಬಾರ್ದಲ್ವ? ಅವರು ಉಪಯೋಗಿಸ್ತಾರೆ ತಾನೆ ಇಂಗ್ಲಿಷ್ ಪದ. ಇಂಗ್ಲಿಷ್ ಪದ ಉಪಯೋಗಿಸ್ದಂಗೆ ಯಾರಿದ್ದಾರೆ ಪ್ರಪಂಚದಲ್ಲಿ? ಎಲ್ಲ ಉಪಯೋಗಿಸೇ ಉಪಯೋಗಿಸ್ತಾರಲ್ವಾ?
ಹ್ಮ್ ಹ್ಮ್ thanks ಅಕ್ಕ, thank you so much.